Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಕೆಳಗಡೆ ಕಂಡು red colour subscribe button click ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆಯ ಸಂಚಿಕೆಯ ಪ್ರೋಮೋ ಎಪಿಸೋಡ್ನಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ನಮ್ಮ ಭೂಮಿಯವರು ಕೇ ಕೇಸ್ನಲ್ಲಿ ದೇವಯಾನಿಯವರ ದೇವಿ ದೇವಯಾನಿಯವರು ಆಸ್ಪತ್ರೆ ಸೇರ್ತಾಳೆ. ಆಗ ಇನ್ನು ಆಸ್ಪತ್ರೆಯಲ್ಲಿ ಸೇರಿದಂಥ ದೇವಯಾನಿ ತನ್ನ ಮುಖವಾಡನ ಇನ್ನೊಂದು ರೀತಿ ಚೇಂಜ್ ಮಾಡ್ತಿರ್ತಾಳೆ. ಆಗ ಅವಳು ವಿಷ ಕುಡ್ದಿಲ್ಲ, ಅದನ್ನು ಆದ್ರೂ ವಿಷ ಕುಡ್ದಿರೋ ಥರ ಡಾಕ್ಟರ್ ಹತ್ರ ನೀವು ಈಗ ಮನೆಯವ್ರ ಹತ್ರ ಏನು ಹೇಳಬೇಕು ಅಂತ ನಾನು ಹೇಳ್ಕೊಡ್ತೀನಿ, ಆ ರೀತಿ ನೀವು ಅದನ್ನು ಹೇಳಿದರೆ ಸಾಕು ಅಂತ ಹೇಳಿಬಿಟ್ಟು ದೇವಯಾನಿಯವರು ಡಾಕ್ಟರ್ಗೆ, ದೊಡ್ಡ ಡಾಕ್ಟರ್ ಅಂದರೆ ಆಸ್ಪತ್ರೆಯ ಓನರ್ ಕಡೆಯಿಂದನೇ ಫೋನ್ ಮಾಡಿಸ್ತಾರೆ. ಆಗ ಏನಂತ ಗೊತ್ತಾಯಿತು ತಾನೇ, ತಾನು ತಾನೇ ನಾನು ಹೇಳ್ದಂಗೆ ಒಪ್ಕೊಳ್ಳ ಒಪ್ಕೊಳ್ಳಿಲ್ಲ ಅಂದರೆ ನಿನ್ನ ಕೆಲಸ ಹೋಗುತ್ತೆ, ಆಗ ನೀವು ಹೇಳಲೇಬೇಕು ಅಂತಂದರೆ, ಇಲ್ಲ ಆಚೆ ಇದ್ದಾರಲ್ಲ ಅಜ್ಜಿ, ಅಜ್ಜಿ ಹತ್ರ ಹೋಗಿ ನೀವು ತುಂಬಾ ಸೀರಿಯಸ್ ಆಗಿಬಿಟ್ಟಿದ್ದಾರೆ ಅವರು, ಈ ಕೇಸ್ನಲ್ಲಿ ಅವ್ರ ಅವರಿಗೆ ಯಾವುದೇ ರೀತಿಯ ಟೆನ್ಷನ್ ಕೊಡಬಾರ್ದು, ಅದರಲ್ಲಿ ಅವರು ಮಾನಸಿಕ ಸ್ಥಿತಿ ತುಂಬಾ ಗಂಭೀರವಾಗಿದೆ, ಹೀಗೆ ಬದುಕು ಬದುಕ್ತಾರೋ ಏನೋ ಗೊತ್ತಿಲ್ಲ ಅಂತ ಹೇಳ ಹೇಳೋಕ್ಕೆ ಆಗಲ್ಲ. ಸೊ ಈ ರೀತಿ ಹೇಳಬೇಕು ಆಯಿತಾ ಇನ್ನು ಅಲ್ಲಿ ಅಂತ ಹೇಳಿಬಿಟ್ಟು ಮತ್ತು ಶ್ರವಣ್ ಅಂತ ಇದ್ದಾರೆ ನೋಡು, ಈ ಅಷ್ಟೇ ಈ ಕೇಸ್ ತುಂಬಾ ಕಾಂಪ್ಲಿಕೇಟ್ ಆಗಿದೆ, ಸೊ ಅಂದರೆ ಕಷ್ಟವಾಗಿ ಕಷ್ಟಕರವಾಗಿದೆ, ನೀವು ಹಾಗಾಗಿ ಇವರಿಗೆ ಮಾನಸಿಕವಾಗಿ ನೋವಾಗೋ ಥರ ನಡ್ಕೋಬಾರ್ದು ಅಂತ ಹೇಳಿಬಿಟ್ಟು ಇಲ್ಲಿ ತಿಳಿಸಿ ಹೇಳಬೇಕು ಗೊತ್ತಾಯ್ತಾ ಅಂದ್ಬಿಟ್ಟು ಆ ಡಾಕ್ಟರ್ಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇರ್ತಾಳೆ ಈ ದೇವಯಾನಿ. ನಾಟಕನ ಆಡ್ತಾಳೆ. ಇನ್ನು ಈ ಡಾಕ್ಟರ್ ತಾನೇ ಏನು ಮಾಡ್ತಾ ಮಾಡೋಕ್ಕಾಗುತ್ತೆ, ದೊಡ್ಡ ಡಾಕ್ಟರ್ ಕಡೆಯಿಂದ ಫೋನ್ ಮಾಡಿಸಿ ಮಾಡಿಸಿದ ಮೇಲೆ ಡಾಕ್ಟರ್ಗಳು ತಾನೇ ಏನು ಮಾಡೋಕ್ಕಾಗತ್ತೆ. ಡ್ಯೂಟಿ ಡಾಕ್ಟರ್ ಇದ್ದ ಇದ್ದವರು ಸರಿ ಆಯಿತು ಈ ರೀತಿ ಸರಿ ಆಯಿತು ಮೇಡಮ್ ನೀವು ಹೇಳಿದ ಥರನೇ ನಾನು ಆಯಿತು ಅಂತ ಹೇಳಿಬಿಟ್ಟು ಒಪ್ಕೋತಾರೆ. ಸರಿ ಹೋಗು ಹೋಗಿ ಈಗ ಹೋಗಿ ಈ ಆ ರೀತಿ ಹೇಳು, ಅಜ್ಜಿಗೆ ಚೆನ್ನಾಗಿ ಹೇಳಬೇಕು, ಈಗ ತುಂಬಾ ಕಷ್ಟವಾಗಿದೆ, ಈ ಕೇಸು ಉಳಿಯೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಬೇಕು. ನನ್ನ ಪ್ಲ್ಯಾನ್ ಪ್ರಕಾರ ಈ ರೀತಿ ಡಾಕ್ಟರ್ ಹೋಗಿ ಹೇಳಿದ್ರೆ ಅವರು ಯಾರೂ ನನ್ನನ್ನು ಜೈಲಿಗೆ ಹಾಕ್ತೀನಿ ಅಂತ ಬರಲ್ಲ, ಇನ್ನು ಅಜಿತ್ ಕೇಸ್ ಹಾಕ್ತೀನಿ, ಮತ್ತೊಂದು ಹಾಕ್ತೀನಿ, ಪೊಲೀಸ್ ಸ್ಟೇಷನ್ ಕಳಿಸ್ತೀನಿ ಅಂತಲೂ ಕೂಡ ಸಹ ಯಾರೂ ಕೂಡ ಹೇಳಲ್ಲ, ಈ ರೀತಿ ಸುದ್ದಿನೇ ಎತ್ತಲ್ಲ ಅನ್ನೋದು ದೇವಯಾನಿಯ ಪ್ಲ್ಯಾನ್ ಆಗಿರುತ್ತೆ. ಅದಕ್ಕೋಸ್ಕರನೇ ಡಾಕ್ಟರ್ಗೆ ಒಂದಷ್ಟು ದುಡ್ಡು ಲಂಚನ ಕೊಟ್ಟು ಈ ಥರ ಮನೆಯವ್ರ ಮುಂದೆ ಹೇಳೋದಕ್ಕೆ ಅಂತ ಹೇಳಿ ಪ್ಲ್ಯಾನ್ ಮಾಡಿಸ್ತಾಳೆ ಈ ದೇವಯಾನಿ. ಇನ್ನು ಸಂಗೀತ ಇದ್ದವಳು ಏನು ಮಾಡೋದು ಈಗ ಅಂತ ಹೇಳಿಬಿಟ್ಟು ಅಂದಾಗ ಗೊತ್ತಿಲ್ಲ, ಈ ಕೇಸ್ ತುಂಬ ಕಾಂಪ್ಲಿಕೇಟ್ ಆಗಿದೆ. ಇನ್ನು ನಮ್ಮ ಅಜಿತ್ ಇದ್ದವರು ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ ನೋಡಿ, ಇಲ್ಲಿ ಒಂದು ಇಬ್ಬರು ಪೊಲೀಸರನ್ನು ಹಾಕಿಸಲೇಬೇಕು, ಯಾರ ಯಾಕಂದರೆ ಇಲ್ಲಿ ಯಾವಾಗ ಏನು ಚೇಂಜ್ ಆಗ್ತಾರೆ ಅಂತಲೇ ಗೊತ್ತಿಲ್ಲ. ಭೂಮಿನ ಕೊಲೆ ಮಾಡೋಕ್ಕೆ ಸಿದ್ಧ ಆಗಿದ್ದಂಥ ದೇವಯಾನಿ ಅತ್ತೆ ಈಗ ವಿಷ ಕುಡಿದು ಆತ್ಮಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿರೋದಾದರೂ ಯಾಕೆ ಅಂತ ಹೇಳಿಬಿಟ್ಟು ಪೊಲೀಸರನ್ನು ಸಹ ಅವಳು ಆಲ್ ಡೇ ಹತ್ತಿರ ಹಾಕಿಸ್ತಾರೆ, ಆಸ್ಪತ್ರೆ ಹತ್ರ ಹಾಕಿಸ್ತಾರೆ. ರೂವಾರಿ ಆಗಿರುವಂಥ ನಮ್ಮ ಅಶ್ವಿನಿ ಮಾತ್ರ ಹಾಲು ಕುಡಿದು ಕುಡಿದಿರೋಷ್ಟು ಸಂತೋಷವಾಗಿರ್ತಾಳೆ. ದೇವಯಾನಿ ಎಷ್ಟು ನಾಟಕ ಆಡ್ತಿದ್ದಾಳೆ ಇದೆಯಾ ನೀನು ಅಂತಂದರೆ ನಿನಗೆ ಯಾವ ಪ್ರಾಣ ಅಪಾಯನೂ ಕೂಡ ಇಲ್ಲ, ನೀನೇ ಈ ಥರ ಸುಳ್ಳು ಹೇಳಿಸ್ತಿದ್ದೀಯಾ ಅಂತಲೂ ನನಗೆ ಚೆನ್ನಾಗಿ ಗೊತ್ತು. ನಿನ್ನನ್ನು ಜೈಲಿಗೆ ಕಳಿಸೋದು ಈಗ ನನಗೆ ದೊಡ್ಡ ವಿಷಯನೂ ಅಲ್ಲ, ಆದರೆ ಇದರಲ್ಲೂ ಸಹ ಜ ಜಯಿಸ್ಕೊಬಿಟ್ಟಲ್ಲ ನೀನು, ಇಲ್ಲದೆ ಜೈಲಿಗೆ ಹೋಗದೆ ಜೈಲು ತಟ್ಟೆಲಿ ಊಟ ಮಾಡ್ತೀಯಾ? ಆದರೆ ಪರವಾಗಿಲ್ಲ, ಹೊಸ್ದಾಗಿ ನಾಟಕನ ತೆಗ್ದಿದ್ಯಾ, ಅದೇನೋ ತೆಗ್ದಿದೆಯೋ ತೆಗಿ, ನಾನು ಮಾತ್ರ ಶ್ರವಣ್ ಮಗಳು ಮನಸ್ವಿನಿಯಾಗಿ ಮುಂದುವರಿಬೇಕು, ಆ ಅಷ್ಟಾದರೆ ಸಾಕು ನನಗೆ ಅಂತ ಹೇಳಿಬಿಟ್ಟು ಇನ್ನು ಅಜ್ಜಿ ಪ ಅಜಿತ್ನ ಪಡ್ಕೊಳ್ಳೋದೇ ನನ್ನ ಆಸೆ ಅಂತ ಹೇಳಿಬಿಟ್ಟು ಮನಸ್ವಿನಿ ಅಂದರೆ ಅಶ್ವಿನಿ ಅವರು ಒಳಗೊಳಗನೆ ಅನ್ಕೊ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಆಗ ಆ ಕಡೆ ಶ್ರವಣ್ ತುಂಬಾ ಚಿಂತೆ ಮಾಡ್ತಿರ್ತಾರೆ. ಅಲ್ಲ ದೇವಯಾನಿ ಯಾಕೆ ಈ ರೀತಿ ಮಾಡಿದ್ದು, ಆ ಭೂಮಿ ಮೇಲೆ ಯಾಕೆ ಇವಳಿಗೆ ಕೋಪ, ಭೂಮಿಗೆ ಆ ಮನೆಗೂ ಏನು ಸಂಬಂಧ, ಅವಳು ಅಜಿತ್ನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡು ಬಂದಿರೋಳು, ಅಂಜನಾ ಇವ ಇವನ್ನ ಇಷ್ಟಪಟ್ಟಿ ಪಟ್ಟಿದೋಳು ಪಟ್ಟಿರೋಳು, ಹಾಗಂತ ಪ್ರಾಣನೇ ತೆಗೆದುಬಿಡ್ತಾರ ಇವಳ ಪ್ರಕಾರ? ಭೂಮಿ ಪ್ರಾಣ ತೆಗೆದು ಅಂಜನನ ಅಜಿತ್ಗೆ ಮದುವೆ ಮಾಡ್ಸೋಕ್ಕೆ ಈ ರೀತಿ ಮಾಡೋ ಮಾಡಿದ್ಲು ಯಾಕೋ ಗೊತ್ತಿಲ್ಲ, ಈ ರೀತಿ ಮಾಡ್ತಾ ಇದ್ದಾಳೆ ಇವಳು. ಇವಾಗ ಇವಳೇ ಸಾವಿಗೆ ನಾನು ಕಾರಣ ಅಂತ ಅಂದಾಗ ಅಂದ ಕೂಡಲೇ ನೀನು ನೋಡಿದ್ರೆ ಭೂಮಿನ ಕೊಲೆ ಮಾಡೋಕ್ಕೆ ಟ್ರೈ ಮಾಡಿದ್ದಾಳೆ, ಇವಳು ಮನಸ್ಸಲ್ಲಿ ಏನು ನಡೀತಾ ಇದೆ ಅಂತಲೇ ಯೋಚನೆ ಮಾಡ್ತಿರ್ತಾಳೆ. ಅಲ್ಲಿಗೆ ಅಶ್ವಿನಿ ಅವ್ರು ಬಂದು, ಯಾಕಪ್ಪ ಏನಾಯಿತು, ತುಂಬ ಯೋಚನೆ ಮಾಡ್ತಿದ್ಯಾ ಅಂತಂದಾಗ, ಹೌದು ಮಗಳೇ, ದೇವಯಾನಿ ಏನು ಯಾಕೆ ಈ ರೀತಿ ಕೆಲಸ ಮಾಡಿದ್ಲು, ಒಂದು ಸತಿನಾದರೂ ಮಾತಾಡ್ಬೋದಾಗಿತ್ತಲ್ಲ ಆ ಹುಡುಗಿ, ನಾನು ಕೊಲೆ ಮಾಡೋಕ್ಕೆ ಹೋಗಿ ಹೋಗಿ ಹೋಗಿಲ್ಲ, ಚಿಕ್ಕ ಚಿಕ್ಕಮ್ಮ ಈ ರೀತಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಮೋಸ ಮೋಸ್ಟ್ಲಿ ಚಿಕ್ಕಪ್ಪ ಅಂಜನನ ಅಜಿತ್ಗೆ ಕೊಟ್ಟು ಮದುವೆ ಮಾಡಲಿಕ್ಕೆ ಅದಕ್ಕೋಸ್ಕರನೇ ಈ ರೀತಿ ಮಾಡಿರಬೇಕು ಅಷ್ಟೇ ಅಂತ ಅಂದ್ಬಿಟ್ಟು ನಾಟಕನ ಆಡ್ತಿರ್ತಾಳೆ. ಹೌದಾ ಪುಟ್ಟ, ಹೌದು ಪುಟ್ಟ, ನೀ ಹೇಳ್ತಾ ಇರೋದು ಸರಿಯಾಗೇ ಇದೆ. ದೇವಯಾನಿ ಮನಸ್ಸಲ್ಲಿ ಅವತ್ತಿಂದ ಈ ಒಂದು ನೋವು ಉಳ್ಕೊಂಡಿತ್ತು. ಅಂಜನನ ನಾವು ಫಾರಿನ್ಗೆ ಕಳಿಸಿದ್ದೆ ಅಜಿತ್ಗೆ ಮದುವೆ ಕರೆಸಿದ್ದೆ ಅಜಿತ್ನ ಮದುವೆ ಮಾಡ್ಸೋಕ್ಕೋಸ್ಕರ, ಆದರೆ ಅಜಿತ್ ದುಡ್ಡು ದುಡಿ ದುಡುಕಿ ಮದುವೆ ಮಾಡ್ಕೊಂಬಂದ್ಬಿಟ್ಟ ಅಂತ ಹೇಳಿ ದೇವಯಾನಿ ಅವಳ ಮೇಲೆ ಕೋಪ ದ್ವೇಷ ಎರಡೂ ಇತ್ತು ಅಂತ ಅನಿಸುತ್ತೆ. ಆದರೆ ದ್ವೇಷ ಈ ರೀತಿ ಕೊಲೆ ಮಾಡೋ ಮಟ್ಟಕ್ಕೆ ಹೋಗುತ್ತೆ ಅಂದರೆ ನಂಬಕ್ಕಾಗ್ತಿಲ್ಲ. ಇನ್ನು ಈ ಕಡೆ ಈ ಹಿಂದೆ ಆಗಿದಂಥ ಇನ್ ಇನ್ಸಿಡೆಂಟ್ನಿಂದ ನೆನಪು ಮಾಡಿಕೊಂಡು ದೇವಯಾನಿನೇ ಈ ರೀತಿ ಮಾಡ್ಕೊಂಡ್ಲು ಅನಿಸುತ್ತೆ, ಉಳ್ಸೋದು ತುಂಬ ಕಷ್ಟ ಅಂತ ಹೇಳಿಬಿಟ್ಟು ಶ್ರವಣ್ ತಲೆ ಕೆಡಿಸ್ಕೊಂಡಿರ್ತಾರೆ. ಇನ್ನು ಈ ಕಡೆ ನಮ್ಮ ಅಜ್ಜಿ ಅಂತೂ ಹೇಳ್ದೆ ಹೇಳೋದೇ ಬೇಡ. ಲೋ ಅಜಿತ್, ನಿನ್ನ ಕೈ ಮುಗಿತೀನಿ ಕಣೋ, ಇದೊಂದು ಸತಿ ದೇವಯಾನಿ ವಿಚಾರಕ್ಕೆ ಹೋಗಬೇಡ, ಏನು ಅವಳು ಬೇಕು ಬೇಕು ಅಂತ ಮಾಡಿಲ್ಲ ಅಂತ ಅನಿಸುತ್ತೆ, ಅಪ್ಪಿತಪ್ಪಿ ಆಗಿರ್ಬೋದು ಕಣೋ ಅಂದಾಗ, ಅಲ್ಲ ಅಜ್ಜಿ ನೀವು ಹೇಳ್ತಾ ಹೇಳ್ತಿದ್ದೀರಾ ಸುಳ್ಳು, ನಾವು ಪೊಲೀಸ್ ಸ್ಟೇಷನಲ್ಲಿ ಯಾವ ರೀತಿ ಕೇಸ್ ಇದನ್ನು ಹ್ಯಾಂಡಲ್ ಮಾಡಬೇಕು ಈ ರೀತಿಯೇ ಮಾಡಬೇಕು, ಇದು ಬೇಕು ಬೇಕು ಅಂತ ಮಾಡಿರೋದೇ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ನಮ್ಮ ಭೂಮಿ ಅಜಿತ್ ಇಬ್ಬರು ಕೂಡ ರೂಮಲ್ಲಿ ಮಾತಾಡ್ತಾ ಕೂತಿರ್ತಾರೆ. ಸಾಹೇಬ್ರೆ ಈ ಥರ ಮಾಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು ಅಂದಾಗ, ನಾನು ಅಂದ್ಕೊಂಡೇ ಇರಲಿಲ್ಲ ಭೂಮಿ, ದೇವಯಾನಿ ಅತ್ತೆನೇ ನಿನ್ನ ನೀರಿಗೆ ತಳ್ಳಿದ್ದಾರೆ ಅಂತ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಬಿಟ್ಟಿದ್ದಾರೆ. ಅಪ್ಪ ಮುಖವಾಡ ಅಂತ ಮುಖವಾಡಗಳನ್ನ ಹಾಕ್ಕೊಂಡು ಜೀವನನ ನಡೆಸ್ತಾ ಇರ್ತಾರೆ ಜನ ಅಂತ ಅಂದಾಗ, ಹೌದು ಹೌದು ಸಾಹೇಬ್ರೆ, ನಂಬ ನಂಬಬೇಕು ಯಾರನ್ನು ಬಿಡಬೇಕು ಅಂತಲೇ ಗೊತ್ತಾಗಲ್ಲ, ಅಮ್ಮ ಅಂತ ಕರಿತೀರ, ನಾನು ಈ ಆ ನದಿ ತೀರಕ್ಕೆ ಹೋಗಿದ್ದೆ, ತಪ್ಪಾಯಿತು ಏನೋ ಗೊತ್ತಿಲ್ಲ ಅಂತಿದ್ರೆ ಸರಿ ಹೋಗ್ತಿತ್ತೇನೋ, ಹೋಗದೇ ಇದ್ದರೆ ಸರಿ ಹೋಗ್ತಿತ್ತೇನೋ, ತಪ್ಪು ಅದಲ್ಲ, ಹೋಗಿದ್ದು ತಪ್ಪಲ್ಲ ಅಂತ ಹೇಳ್ತಾ ಇಲ್ಲಿ ಭೂಮಿ ದೇವಯಾನಿ ಅತ್ತೆ ಅಷ್ಟು ಇಷ್ಟು ಕೆಟ್ಟ ನಿರ್ಧಾರ ತಗೊಂಡ್ರು ಅಂದರೆ ತಪ್ಪು ಅಂತ ಹೇಳ್ತಿರೋದು ಎಂಥ ದೊಡ್ಡ ತಪ್ಪು ಆಗಿರ್ಬೋದು. ಸೂಸೈಡ್ ಅಟೆಂಪ್ಟ್ ಮಾಡಿಸಿದ ಮಾಡಿದ್ದಾರೆ ಅಂದರೆ ಈಗ ನಿಜವಾಗ್ಲೂ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತಲೇ ಅರ್ಥ. ಆದರೆ ಅವರು ಆಡ್ತಿರೋ ನಾಟಕ ಆದರೂ ಯಾಕೆ ಈ ಥರ ಈ ಥರ ಎಲ್ಲ ಮಾಡಿ ಮಾಡ್ಕೊಂಬಿಟ್ರೆ ಏನು ಅರೆಸ್ಟ್ ಮಾಡ ಮಾಡಲ್ಲ ಅಂತಲೇ ಈ ಥರ ಮಾಡ್ತಿದ್ದಾರೆ. ಅರೆಸ್ಟ್ ಮಾಡಲಿಲ್ಲ ಅಂದ್ರೇನು, ಅದೇನಾಗಲಿ ಭೂಮಿ ನಿನಗೆ ನಿನ್ನ ಜೀವಕ್ಕೆ ನಾನೇ ನಾನು ನಿನ್ನ ಜೊತೆ ಇರ್ತೀನಿ ಮಾಡಿರ್ಬೋದು, ಯಾಕೆ ಈ ರೀತಿ ನಿನ್ನ ಮೇಲೆ ಅವರಿಗೆ ದ್ವೇಷ, ಅದರಿಂದ ಏನಾದರೂ ಹಿನ್ನೆಲೆ ಇದೆಯಾ? Because ಇವಳು ಮನಸ್ವಿನಿ ಅನ್ನೋದು ದೇವಯಾನಿಗೆ ಗೊತ್ತು, ಶ್ರವಣ್ ಮಗಳು ಅನ್ನೋದು ಒಂದು ಪ್ರಶ್ನೆ ಸತ್ಯ ಸತ್ಯ ಅಜಿತ್ ಅವರಿಗೆ ಗೊತ್ತಿಲ್ಲ. ಆದರೂ ಕೂಡ ಗ ಡೆಫಿನೆಟಾಗಿ ಈ ಥರದಲ್ಲಿ ಕಾಪಾಡೋದು ಕಾಪಾಡೋ ಥರ ಇನ್ನು ಈ ಕಡೆ ಎರಡು ಮೂರು ದಿವಸದಿಂದ ಇಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಸೋಫಾದಲ್ಲಿ ಮಲಗಿಬಿಟ್ಟಿರ್ತಾರೆ. ಅಯ್ಯೋ ಸಾಹೇಬ್ರೆ ಇಲ್ಲೇ ಮಲಗಿಬಿಟ್ಟಿದ್ದೀರಲ್ಲ, ಊಟ ಮಾಡಿದ್ರ ಹೆಂಗೋ ಗೊತ್ತಿಲ್ಲ, ನ ನಡುವೆಯಿಂದ ಕೇಸ್ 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 ಅಂತ ಹೇಳಿ ನನಗೋಸ್ಕರ ಸರಿಯಾಗಿ ಊಟ ನಿದ್ದೆ ಏನೂ ಮಾಡ್ತಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಈ ಥರ ಈ ಕಡೆ ಯಾ ಯಾಕೆ ಇಷ್ಟೊಂದು ನನ್ನ ಮೇಲೆ ಕಾಳಜಿ ತೋ ತೋರ್ತಿದ್ದೀರಾ ಸಾಹೇಬ್ರೆ, ನನ್ನ ಮೇಲೆ ಪ್ರೀತಿ ಯಾಕೆ ಈ ಥರ ತೋರಿಸ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಈಗ ಅಜಿತ್ ಅವ್ರು ಅಲ್ಲೇ ಮಲ್ಕೊಂಡ್ಬಿಟ್ಟಿರ್ತಾರೆ. ಪಾಪ ಅದು ಅವ್ರನ್ನೇ ನೋಡಿಕೊಂಡು ಭೂಮಿ ಕೂಡ ಅಲ್ಲೇ ಮಲ್ಕೊಂಡ್ಬಿಡ್ತಾಳೆ. ತುಂಬಾ ಪ್ರಾಣಕ್ಕಿಂತ ಪ್ರ ಹೇಳಿ ಹೆಚ್ಚು ಅಂತ ಹೇಳಿಬಿಟ್ಟು ಭೂಮಿಯವ್ರು ಹೇಳ್ತಾ ಇರ್ತಾರೆ. ಕೂತ್ಕೊಂಡು ಕನಸನ್ನು ಕಾಡ್ತಾ ಇರ್ತಾಳೆ, ನಿದ್ದೆ ಹೋಗ್ಬಿಟ್ಟಿರ್ತಾಳೆ ಸೋಫಾ ಮೇಲೇ. ಈಗ ಅಜಿತ್ ಮೇಲೆ ಭೂಮಿಗೆ ಪ್ರೀತಿಯಾಗಿದೆ ಅನ್ನೋದು ಭೂಮಿಗೆ ಗೊತ್ತಾಗ್ತಾ ಇದೆ. ಸಾಹೇಬ್ರೆ ನನ್ನ ತುಂಬ ಕೇರ್ ಮಾಡ್ತಾರೆ, ಕಾಳಜಿ ಕಾಳಜಿ ಮಾಡ್ತಾರೆ, ಆದರೆ ಯಾಕೆ ನನ್ನ ಮನಸ್ಸಲ್ಲಿ ಪ್ರೀತಿ ಹುಟ್ಟಿದೆ ಸಾಹೇಬ್ರೆ ನಿಮ್ಮ ಮೇಲೆ?
ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಂಗೆ ನಾನು ಒಪ್ಕೊ ಒಪ್ಕೊಂಡ್ಬಿಟ್ಟಿದ್ದೀನಿ ಒಪ್ಕೊಂಡ್ಬಿಟ್ಟಿದ್ದೀನ ಪ್ರೀತಿ ಮಟ್ಟ ಇಷ್ಟು ಮೇಲಕ್ಕೆ ಹೋಗ್ತಿದ್ಯಾ, ಆದರೆ ಮುಂದೆ ಏನಾಗ್ಬೋದು ಅಂತ ಹೇಳಿಬಿಟ್ಟು ಭೂಮಿ ಅಜಿತ್ ಜೊತೆ ಕನಸು ಕಾಣ್ ಕಾಣ್ಕೊಂಡು ಕೂತ್ಕೊಂಡ್ಬಿಡ್ತಾಳ. ಇನ್ನು ಮುಂದೆ ನೋಡೋಣ ಈ ದೇವಯಾನಿ ಮತ್ತೆ ಏನು ಹೈ ಡ್ರಾಮಾ ಕ್ರಿಯೇಟ್ ಮಾಡ್ತಾಳೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನೋಡೋಣ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.